ಇಲಾಖೆಯಲ್ಲಿ ಇವತ್ತು ಮೇಜರ್ ಸರ್ಜರಿಯನ್ನ ಮಾಡಲಾಗಿದೆ. ಕೆಲ ಹಿರಿಯ ಅಧಿಕಾರಿಗಳ ವರ್ಗಾವಣೆ ಆಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಅಲ್ಲಿಗೆ ಪೊಲೀಸ್ ಇಲಾಖೆಯಲ್ಲಿ ಇದು ಮೇಜರ್ ಸರ್ಜರಿ ಅನ್ನೋದಕ್ಕಿಂತಲೂ ಕೂಡ ಯಾವಾಗಲೂ ಕೂಡ ಈ ರೀತಿ ಬೆಳವಣಿಗೆಗಳು ಪೊಲೀಸ್ ಇಲಾಖೆಯಲ್ಲಿ ಆಗ್ತಾನೆ ಇರುತ್ತೆ. ಅವಧಿ ಮುಕ್ತಾಯ ಆದ ಬಳಿಕ ವರ್ಗಾವಣೆ ಪ್ರಕ್ರಿಯೆಗಳು ಪೊಲೀಸ್ ಇಲಾಖೆಯಲ್ಲಿ ಆಗುವುದು ಸರ್ಜರಿ ಸಹಜ. ಹಾಗಾಗಿ ಈಗ ಮೇಜರ್ ಸರ್ಜರಿ ಆಗಿದೆ ಅಂತ ಮೂವತ್ತೈದು I P S ಅಧಿಕಾರಿಗಳ ವರ್ಗಾವಣೆಗೊಳಿಸಿ ಆದೇಶ ನೀಡಲಾಗಿದೆ. ಮೂರು ಹೊಸ ಡಿವಿಷನ್ಗಳಿಗೆ ಡಿಸಿಪಿಗಳ ನೇಮಕ ಆಗಿದೆ. ಮೇಜರ್ ಸರ್ಜರಿ ಮಾಡಿ ರಾಜ್ಯ ಸರ್ಕಾರ ಆದೇಶ ನೀಡಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಪೊಲೀಸ್ ಇಲಾಖೆಯಲ್ಲಿ ಆ ಮೂಲಕ ಮೇಜರ್ ಸರ್ಜರಿಗೆ ಗೃಹ ಇಲಾಖೆ ಮುಂದಾಗಿದೆ ಅಂತ ಮೂವತ್ತೈದು I P S ಅಧಿಕಾರಿಗಳ ವರ್ಗಾವಣೆ ಆಗಿದೆ. ಪ್ರಮುಖವಾಗಿ ಎಲ್ಲೆಲ್ಲಿ ಮೇಜರ್ ಸರ್ಜರಿಗಳಾಗಿದೆ, ಯಾರನ್ನೆಲ್ಲ ವರ್ಗಾವಣೆ ಮಾಡಲಾಗಿದೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋಣ. ಅಜಯ್ ಹಿಲೋರಿ ಸಿಸಿಬಿ ಜಂಟಿ ಪೊಲೀಸ್ ಆಯುಕ್ತ, ಸಂಚಾರಿ ಜಂಟಿ ಪೊಲೀಸ್ ಆಯುಕ್ತ ಕಾರ್ತಿಕ್ ರೆಡ್ಡಿ, ಅಕ್ಷಯ್ ಆಕಾಯ್ ಕೇಂದ್ರ ವಿಭಾಗದ D C P K Parashuram, Whitefield D C P Baba Sab Nemagouda, ಉತ್ತರ ವಿಭಾಗದ D C P Srihari Babu, C C B crime D C P ಇವರೆಲ್ಲರ ವರ್ಗಾವಣೆ ಕೂಡ ಆಗಿದೆ. ಲಿಸ್ಟ್ ಅಲ್ಲಿ ಇವರೆಲ್ಲರ ಹೆಸರು ಕೂಡ ಇದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಸರ್ಜರಿ ಪ್ರಮುಖವಾಗಿ ಮೂವತ್ತೈದು I P S ಅಧಿಕಾರಿಗಳ ವರ್ಗಾವಣೆಗೊಳಿಸಿ ಆದೇಶವನ್ನ ನೀಡಲಾಗಿದೆ. ಸಹಜವಾಗಿ ಆಗುವಂತಹ ಪ್ರಕ್ರಿಯೆ ಪೊಲೀಸ್ ಇಲಾಖೆಯಲ್ಲಿ ಈ ಅವಧಿ ಅಥವಾ ತುಂಬಾ ವರ್ಷಗಳ ಕಾಲ ಒಂದೇ ಕಡೆ ಕೆಲಸ ಮಾಡಿದಾಗ ಕೆಲವರನ್ನ ಬೇರೆ ಬೇರೆ ಡಿವಿಷನ್ಗಳಿಗೆ ಅವ್ರನ್ನ ವರ್ಗಾವಣೆ ಮಾಡುವಂತಹ ಪ್ರಕ್ರಿಯೆ ಆಗಾಗ ಪೊಲೀಸ್ ಇಲಾಖೆಯಲ್ಲಿ ಆಗ್ತಾನೆ ಇರುತ್ತೆ. ಈಗಲೂ ಕೂಡ ಮೂವತ್ತೈದು I P S ಅಧಿಕಾರಿಗಳನ್ನ ವರ್ಗಾವಣೆ ಮಾಡಲಾಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಸಹಜವಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದಲೂ ಕೂಡ ಈ ರೀತಿ ಅಧಿಕಾರಿಗಳ ವರ್ಗಾವಣೆ ಮೇಲಿಂದ ಮೇಲೆ ಆಗ್ತಾನೆ ಇರುತ್ತೆ. ಕೆಲವರು ಒಂದೊಂದು ವರ್ಗದಲ್ಲಿ ಅಂದ್ರೆ ಒಂದೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸಗಳು ಆಗಿಲ್ಲ ಅಂದಾಗ ಅಂಥ ಅಧಿಕಾರಿಗಳನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ಮತ್ತಷ್ಟು ಕಾನೂನನ್ನ ಗಟ್ಟಿಗೊಳಿಸೋದು ಅಥವಾ ಆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವ ಕೆಲಸ ಪೊಲೀಸ್ ಇಲಾಖೆಯಿಂದ ಆಗ್ತಾನೆ ಇರುತ್ತೆ. ಬಟ್ ಆ ಪ್ರಕ್ರಿಯೆಗೆ ಮತ್ತೊಮ್ಮೆ ಗೃಹ ಇಲಾಖೆ ಮುಂದಾಗಿದೆ ಅನ್ನೋದು ಬಹಳ ಸ್ಪಷ್ಟ. ಮೂವತ್ತೈದು I P S ಅಧಿಕಾರಿಗಳ ವರ್ಗಾವಣೆ ಆಗಿರೋದನ್ನ ನಾವು ಗಮನಿಸ್ತಾ ಇದ್ವಿ. ಅದರಲ್ಲಿ ವಿಶೇಷ ಅಂದ್ರೆ ಮೂರು ಹೊಸ ಡಿವಿಷನ್ಗಳಿಗೆ ಡಿಸಿಪಿಗಳ ನೇಮಕ ಆಗಿರೋದು ಈ ಬಾರಿ ವಿಶೇಷವಾಗಿ ಕಂಡು ಬರ್ತಾ ಇದೆ.